Hi friends, ಇನ್ನು welcome back to my channel. ಇನ್ನು ಇದು ಬಂದು ಮಾರ್ನಿಂಗ್ ರೊಟೀನ್ ಹಿಡಿದು ಸ್ಟಾರ್ಟ್ ಮಾಡೀನಿ. ಇನ್ನು ಬೆಳಗ್ಗೆನೇ ಎದ್ದು ಒಂದು 6 ಗಂಟೆಗೆ ಹಂಗೆ. ಆ್ಯಕ್ಚುಲಿ ನಾನು ನೈಟು ನಮ್ಮ ಮನೆಯವ್ರಿಗೆ ಡ್ಯೂಟಿ ನೈಟ್ ಶಿಫ್ಟ್ ಅದಂತ ತಿಳ್ಕೊರಿ. ಅವ್ರಿಗೆ ಹೋಗ್ಲತ್ರ ಹೇಳೀನಿ, ನಾಳೆಗೆ ಫ್ರೈಡೇ ಅದು ನನಗೆ ಕಾಲ್ ಮಾಡಿರಿ ಮುಂಜಾನೆ ಅಂತಂದು. ಒಂದು 5 ಗಂಟೆಗೆ ಹಂಗೆ ಕಾಲ್ ಮಾಡಂದಿನಿ. ಯಾಕಂದ್ರೆ ಫ್ರೈಡೇ ಅದಲ್ವ, ಫ್ರೈಡೇ ದಿನ ನಾನು ಕಂಪಲ್ಸರಿ ಹೊರಗದು ಹುಡುಗಬೇಕು ಮತ್ತು ತೊಳಿಬೇಕು. ಹಾಗಾಗಿ ಸ್ವಲ್ಪ ಹೊರಗಿನ ಕೆಲಸ ಅದು ತೊಳ್ಕೊಂಬದು ಬೆಳಗಾಗತನ ಮಾಡ್ಕೊಂಡು ಅಂದ್ರೆ ಇನ್ನು ಇಲ್ಲಿಗೆ ಅಡುಗೆ ಅದು ಮಾಡಬೇಕು. ಅಡುಗೆ ಆದ್ರೆ ಭೀ ಕಂಪಲ್ಸರಿ ಡೈಲಿ ಟಿಫಿನು ಮತ್ತು ಲಂಚು ಮತ್ತು ಇನ್ನು ಸ್ನ್ಯಾಕ್ಸು ಎಲ್ಲ ಪ್ರಿಪೇರ್ ಮಾಡಬೇಕಲ್ವ. ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು 5 ಗಂಟೆಗೆ ಹಂಗೆ ಕಾಲ್ ಮಾಡಿರಿ ಅಂತ ಅಂದಿದ್ದ. ಬಟ್ ಅವ್ರು ಏನಪ್ಪ ಅಂದ್ರೆ 6ಕ್ಕೆ 6 ಗಂಟೆಗೆ ಹಂಗೆ ಕಾಲ್ ಮಾಡಿರು ನಂಗೆ. ಅದ್ರ ಸಲುವಾಗಿ ಆಲ್ರೆಡಿ ನಾನು ಎದ್ದಿರಲಿಲ್ಲ. ಯಾಕಂದ್ರೆ ನಿನ್ನೆ ಬಂದು ನಾನು ಒಂದು 7 ಗಂಟೆಗೆ ಹಂಗೆ ಎದ್ದೀನಿ. 7 ಗಂಟೆಗೆ ಎದ್ದು ಹೆಂಗೆ ಪ್ರಿಪೇರ್ ಮಾಡಿನೋ ಏನೋ ಗೊತ್ತಿಲ್ಲ ನಂಗಂತೂ. ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ಕೊಂಡೀನಿ. ಯಾಕಂದ್ರೆ 3-4 ಡೇಸಿಂದ, 3-4 ಡೇಸ್ ಇಲ್ಲ, 5-6 ಡೇಸಿಂದನೇ ನನ್ಗೆ ಸ್ವಲ್ಪ ಬ್ಲೌಸ್ ಅದು ಹೊಲ್ಯತ್ತೀನಿ ಅಂತ ಹೇಳಿನಲ್ವ. ಹಾಗಾಗಿ ಅದ್ರದ್ದು ಸ್ಟಿಚಿಂಗ್ ಕೆಲಸ ಮತ್ತು ಮಕ್ಳಿಗೆ ಇಬ್ರಿಗೆ ನೋಡ್ಕೊಂಬೋದು, ಇನ್ನು ಅಮ್ಮಗೂ ಡ್ಯಾನ್ಸ್ ಕ್ಲಾಸ್ದು, ಇನ್ನು ಹೋಮ್ವರ್ಕು ಅವು ಇವು ಭಾಳಷ್ಟು ಕೆಲಸ ಇದ್ವು. ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದ. ಇನ್ನು ಇವತ್ತರ ಎಲ್ಲ ಬ್ಲೌಸ್ ಅದು ಮುಗ್ದವ. ಹಾಗಾಗಿ ಇನ್ನು ಫ್ರೈಡೇ ಅದಲ್ವ, ಇನ್ನು ಫ್ರೈಡೇಗೆ ನಾ ಹೊರಗದು ತೊಳೆಯೋದ, ಇನ್ನು ನೈಟು ಸಾಮಾನು ತೊಳ್ಕೊಂಬಲ್ಲ ಏನಿಲ್ಲ. ಯಾಕಂದ್ರೆ ಆಲ್ರೆಡಿ ಕೆಲಸ ಹೆಚ್ಚಿಗೆ ಆಗೋ ಸಲುವಾಗಿ ಸಾಮಾನು ಅದು ತೊಳ್ಯಕ್ಕೆ ಭೀ ಆಗಲ್ಲಾಗ್ಯಾವ. ಇನ್ನು ಗ್ಯಾಸ್ ಕಟ್ಟೆ ಅದು ಏನು ಕ್ಲೀನ್ ಮಾಡ್ಕೊಂಬಲಾಗೀನಿ ನೈಟು. ಯಾಕಂದ್ರೆ ಮತ್ತು ಹೆಂಗೆ ಭೀ ಮಾರ್ನಿಂಗ್ ಮಾಡೇಬೇಕಂತಂದು ಅದ್ರ ಸಲುವಾಗಿ ಅಂದರು ನಮ್ಮ ಮನೆಯವ್ರು ಒಂದು 6 ಗಂಟೆಗೆ ಹಂಗೆ ಫೋನ್ ಹಚ್ಚಿರು. ಇನ್ನು ಎದ್ದು ನಾನು ಬಾತ್ರೂಮೆಲ್ಲ ಹೋಗಿ ಅದು ಮಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಮಾರ್ನಿಂಗ್ ಕೆಲಸ ಮುಗಿಸ್ಕೊಂಡಿಮೇಲೆ ಇನ್ನು ಹೊರಗೆ ಹೋಗಿ ಫಸ್ಟು ತೊಳೆದು ಬಂದೀನಿ. ಹೊರಗೆ ನೀರು ಹೊಡೆದು ಬಂದೀನಿ ಪೈಪ್ಲಿಂತು. ಇನ್ನು ಮನೆಗೆ ಬಂದು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು ಮತ್ತು ಸಾಮಾನು ಇದ್ವು ನೈಟ್ ಸಾಮಾನೆಲ್ಲ ತೊಳ್ಕೊಂಡು. ಯಾಕಂದ್ರೆ ಅನ್ನಕ್ಕೂ ಅಕ್ಕಿ ಅದು ಇಡ್ಬೇಕು, ಅನ್ನ ಮಾಡ್ಬೇಕಂದ್ರೆ ಭೀ ಬೊಗಣಿಗಳೆಲ್ಲ ರಾತ್ರಿ ಮಾಡಿವೆಲ್ಲ ಸಿಂಕ್ನಾಗ ಇದ್ವು ತೊಳೆಯೋದು. ಹಾಗಾಗಿ ಫಸ್ಟು ಅಕ್ಕಿ ಎಲ್ಲ ಸಾಮಾನುಗಳು ತೊಳ್ಕೊಂಡು ಇನ್ನು ಅಕ್ಕಿ ಇಡ್ಲತ್ತೀನಿ. ಅನ್ನಕ್ಕೆ ಅನ್ನ ಮಾಡ್ಲಕ್ಕ ನಾನು ಫಸ್ಟು ಮಾಡೋದೇ ಒಂದು ಫಸ್ಟು ಅನ್ನಕ್ಕೆ ಇಡ್ತೀನಿ, ಮತ್ತೊಂದು ನೀರು ಇಡ್ತೀನಿ, ನೀರು ಕಾಯ್ಲಕ್ಕ ಇಡ್ತೀನಿ ಅಮ್ಮಗೂ. ಯಾಕಂದ್ರೆ ಇಲ್ಲೇ ಒಂದೊಂದು ಟೈಮಿಗೆ ನೆನ್ಪು ಹೋದ್ರು ಭೀ ಏನಪ್ಪ ಅಂದ್ರೆ ಒಣ ರೈಸ್ ಮಾಡಿದ್ರು ಭೀ ಮತ್ತು ಬೇರೆ ಏನರ ಇಲ್ಲ ಅದಕ್ಕೆ ಪುಳಿಯೋಗರೆ ಮಾಡಿ ಕಟ್ಬೋದು. ಇನ್ನು ನೀರಂದ್ರೆ ಕಂಪಲ್ಸರಿ 7 ಹಂಗೆ ಇಟ್ಟ ಅಂದ್ರೆ ಆಕಿಂದೆಲ್ಲ ಮುಗಿತನ ಈ ಕಡೆ ನೀರು ಭೀ ಕಾಯ್ತಾವ ಅಂತಂದು ಅದು ನೀರೊಂದು ಕಂಪಲ್ಸರಿ ಇಡ್ತೀನಿ. ಹಾಗಾಗಿ ಇನ್ನು ಹೊರಗೆ ಅದೆಲ್ಲ ತೊಳ್ದು ಬಂದಿನಲ್ವ, 1 ಗಂಟೆಗೆ ಹಂಗೆ ಬಿಡ್ತೀನಿ ಅದಕ್ಕೂ. ಯಾಕಂದ್ರೆ ಎಲ್ಲ ನೀರು ಹೋಗ್ಬೇಕಂತಂದು ಸಡನ್ನಿಸಿ ಆವಾಗಿಂದ ಅವಾಗೆ ನಾವು ಹುಡ್ಗಲ್ಲ ಏನಿಲ್ಲ. ಹಾಗಾಗಿ ಫಸ್ಟು ಹೊರಗೆ ನೀರು ಹೊಡೆದು ಬಂದ ಮೇಲೆ ಒಳಗೆ ಕೆಲಸ ಕಿಚನ್ದಾಗಿನ ಕೆಲಸ ಮಾಡ್ಕೊಳತ್ತೀನಿ. ಇನ್ನು ನಿನ್ನೆ ಏನಾಗ್ಯದಪ್ಪ ಅಂದ್ರೆ ಸ್ಟಿಚಿಂಗ್ ಪೋಲ್ಕ ಹೊಲಿಯೋ ಟೈಮಿಗೆ ನಂದು ಕೈಗೆ ಸೂಜಿ ಚುಚ್ಚ್ಯದ. ಅದು ಭೀ ಈಗ ಏನಂತಾರೆ ಹೆಬ್ಬಟ್ಟಿನ ಬಾಜು ಬೆರಳಿರ್ತದಲ್ವ, ತೋಬೆರಳು, ಅದಕ್ಕೆ ಸೂಜಿ ಚುಚ್ಚ್ಯದ. ಹಾಗಾಗಿ ಒಂದು ಸ್ವಲ್ಪ ಕೈ ಭೀ ಬ್ಯಾನಿ ಅದ. ಇನ್ನು ಈ ಕಡೆ ನಾನು ಏನೇನೆಲ್ಲ ಅಂದ್ರೆ ಇವತ್ತು ತರಕಾರಿ ಫ್ರಿಜ್ನಾಗ ಏನೇನವ ಏನೇನಿಲ್ಲ ಎಲ್ಲ ನೋಡಿಕೊಂಡು ಒಂದು ಒಂದು ತರಕಾರಿ ಖಾಲಿ ಮಾಡ್ಲತ್ತೀನಿ. ಯಾಕಂದ್ರೆ ಊರಿಗೆ ಹೋಗೋದಲ್ವ, ಹಾಗಾಗಿ ಮತ್ತೆ ಬರ್ಲಾಕ 1 ವೀಕ್ ಆಯ್ತದ. ಅದ್ರ ಸಲುವಾಗಿ ಫಸ್ಟು ಎಲ್ಲ ಖಾಲಿ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತಂದು ಖಾಲಿ ಮಾಡ್ಲತ್ತೀನಿ ಒಂದು ಒಂದು. ಇನ್ನು ಲಾಸ್ಟು ಫುಲ್ ಗೋಬಿ ಇತ್ತು, ಹಾಗಾಗಿ ಅದೇ ಕಟ್ ಮಾಡಿ ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು ಅದ್ರ ಭೀ. ಯಾಕಂದ್ರೆ ಮತ್ತೆ ಮುಂಜಾನೆ ಆಗಲ್ದು, ತರಕಾರಿ ಕಟ್ ಮಾಡ್ಕೊಳಕ್ಕಂತೂ ಮುಂಜಾನೆ ಆಗಲ್ಲಾಗ್ಯದ. ಅದ್ರ ಸಲುವಾಗಿ ಇನ್ನು ಅದು ಸ್ವಲ್ಪ ಆ ಕಡೆ ನೀರಿಟ್ಟು ಕುದಿಲಾಕ ಇಟ್ಕೊಂಡಿದ್ದ. ಇನ್ನೊಂದು ಕಡೆ ಅನ್ನ ಆಗ್ಲತ್ತಿತ್ತು, ಮತ್ತು ಸ್ವೀಟ್ ಕಾರ್ನ್ ಕುದಿಲಾಕ ಇಡ್ಲತ್ತೀನಿ ಅಮ್ಮಗೂ ಸ್ನ್ಯಾಕ್ಸ್ ಕೊಡೋ ಸಲುವಾಗಿ. ಇನ್ನು ನಮ್ಮ ಮನ್ಯಾಗಂತೂ ಒಂದೆರಡು ಕುಕ್ಕರ್ ಅವ, ಹೆಸರಿಗೆ ಕುಕ್ಕರು ಖರೆ ಅವು ಬೊಗಣಿಗತ್ಲೆನೇ ಯೂಸ್ ಆಯ್ತವ. ಯಾಕಂದ್ರೆ ನಾನು ಬೇಕಿಂಗ್ ಸಲುವಾಗಿ ಅಂದ್ರೆ ಇವೇ ಸ್ವೀಟ್ ಕಾರ್ನು ಕಾಯಿಗಳು, ತೊಗರಿಕಾಯಿ ಆಗಲಿ ಇನ್ನು ಶೇಂಗಾಕಾಯಿ ಆಗಲಿ ಅವಕ್ಕೆಲ್ಲ ಕುದಿಸ್ಲಕ್ಕ ಒಂದು ಕುಕ್ಕರ್ ಸಪ್ರೇಟ್ ಮಾಡೀನಿ. ಆ ಕುಕ್ಕರು ವಿಸಿಲೇ ಬರ್ಲಾಗ್ಯದ. ಇನ್ನು ಹೇಳತ್ತಿ ಒಂದು ವರ್ಷ ಆಯಿತು ನಮ್ಮ ಮನೆಯವರಿಗೆ ಕುಕ್ಕರ್ ರಿಪೇರಿ ಮಾಡಿಸ್ರಂತ, ಬಟ್ ಮಾಡ್ಕೊಂಬರ್ಲಾಗ್ಯಾರ. ಅದೇ ಕುಕ್ಕರ್ ಹಾಗೆ ಇಡ್ಲತ್ತೀನಿ, ಮುಚ್ಚಳ ಸುಮ್ಮನೆ ಮುಚ್ಚಿದಪ್ಲೆ ಅಷ್ಟೇ. ಇನ್ನು ಈ ಕಡೆ ಸಾಸ್ವೆ ಜೀರಿಗೆ ಆಗೋಗ್ಯವು ಬಗಾರ್ ಹೊಡಿಲಕ್ಕ, ಅವೆಲ್ಲ ಸಾಸ್ವೆ ಜೀರಿಗೆ ಎಲ್ಲ ಕಲಸ್ಕೊಂಡು ಇನ್ನು ಪಲ್ಯ ಬಗಾರ್ ಹೊಡ್ದೀನಿ. ಅಂದ್ರೆ ಆಲೂ ಫೂಲ್ಗೋಬಿ ಮತ್ತು ಸ್ವಲ್ಪ ಬಟಾಣಿ ಇದ್ವು, ಅದ್ರ ಪಲ್ಯ ಮಾಡಮಂತಂದು ಇನ್ನು ಉಳ್ಳಾಗಡ್ಡಿ ಆಲೂ ಎಲ್ಲ ಹಾಕಿ ಬಗಾರ್ ಹೊಡೆದು ಆಲೂ ಫ್ರೈ ಎಲ್ಲ ಕಿಟ್ಟು ಬಂದೀನಿ ನಾನು ಇಲ್ಲಿ. ಹೊರಗೆ ಹೇಳಿನಲ್ವ, ಫಸ್ಟ್ ನೀರು ಹೊಡಿತೀನಿ. ನೀರು ಹೊಡೆದು ಒಂದು ಅರ್ಧ ಗಂಟೆ ಹಂಗೆ ಬಿಟ್ಬಿಡ್ತೀನಿ. ನನ್ಗೆ ಯಾವಾಗ ಫ್ರೀ ಆಯಿತು ಅವಾಗ ಬಂದೆ, 1 ಗಂಟೆ ಆಗಲಿ ಅರ್ಧ ಗಂಟೆ ಆಗಲಿ ಅವಾಗ ಬಂದು ನೀರು ಹೊಡಿತೀನಿ. ಇಲ್ಲಿ ಹೊರಗೆ ಒಂದು ಸ್ವಲ್ಪ ನೀರು ಸೊಡ್ಲಿಂದ ಹೊಡಿಬೇಕಾಯ್ತದ, ಇಲ್ಲೋದ್ರೆ ಸ್ವಲ್ಪ ನೀರು ನಿಂದಿರ್ತಾವ. ಅದೇನೋ ಗೊತ್ತಿಲ್ಲ, ಏನೋ ಪರ್ಸಿನೇ ಹಂಗೆ ಹಾಕ್ಯಾರೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ನೀರು ನಿಂದಿರ್ತಾವ. ಹಾಗಾಗಿ ಫಸ್ಟು ಇಲ್ಲೋದ್ರೆ ಪೂರ್ತಿ ಪ್ರೆಷರ್ ಹಾಕಿ ಓಸ್ ನೀರು ಒಮ್ಮೆಗೆ ಹೊಡಿ ನಂಗೆ ದೊಬ್ಬಂದ್ರೂ ಆಗಲ್ಲ. ಹಾಗಾಗಿ ಫಸ್ಟು ನೀರೆಲ್ಲ ಹೋಗಲಿ, ಆಮೇಲೆ ಲಾಸ್ಟಿಗೆ ಎಷ್ಟು ನೀರು ಇರ್ತಾವಲ್ವ ಕಮ್ಮಿ ನೀರು ಅವೆಲ್ಲ ಹೊಡಿಬೇಕಂತಂದು ಹಾಗೆ ಬಿಟ್ಟಿರ್ತೀನಿ. ಇನ್ನು ಅಲ್ಲಿ ಆಲೂ ಫ್ರೈ ಆಗ್ಲತ್ತದ, ಅನ್ನ ಭೀ ಕುದಿಲತ್ತದ ಅಂತಂದು ಈ ಕಡೆ ನಾನು ಹೊರಗೆ ಹುಡುಗ್ಲಾಗ ಬಂದಿದ್ದ. ಅಷ್ಟ್ರಾಗೆ ನಮ್ಮ ಮನೆಯವ್ರು ಬಂದು ನಾ ಕಿಚನ್ದಾಗ ಏನೋ ಇಟ್ಟಾಳ ಅಂತಂದು ಹೋಗಿ ನೋಡೋರು. ಆಲೂಗಡ್ಡೆ ಅದೆಲ್ಲ ಫ್ರೈ ಆಗ್ಲತ್ತಿವಲ್ವ, ಅವೆಲ್ಲ ಕಲಸಿ ಅದು ಮಾಡಿ ಇನ್ನು ಅವ್ರ ಮಕ್ಳಿಗೆ ಎಬ್ಬಿಸ್ಲಕ್ಕ ಹೋಗ್ಯಾರ. ನಮ್ಮ ಅಮ್ಮಗೂ ಸ್ಕೂಲ್ ಟೈಮ್ ಆಯ್ತದಲ್ವ, ಹಾಗಾಗಿ ಎಬ್ಬಿಸ್ಲತ್ತಾರ ಅವರು. ಕಂಪಲ್ಸರಿ ನಮ್ಮ ಮನೆಯವರು ಇಲ್ಲಿ ಬಂದಿದ್ದು ಹಿಡ್ದು, ಅಂದ್ರೆ ಈಗ ಹೊಸ ರೂಮಿಗೆ ಬಂದಿದ್ದು ಹಿಡ್ದು ಸ್ವಲ್ಪ ಹೆಲ್ಪ್ ಮಾಡ್ಲತ್ತಾರ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಓಪನ್ ಕಿಚನ್ ಗತ್ಲೆ, ಅಂದ್ರೆ ಕಿಚನ್ ಸಪ್ರೇಟೇ ಅದ ಅಂದರೂ ಓಪನ್ ಕಿಚನ್ ಗತ್ಲೆ ಅದಲ್ವ, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡ್ಲತ್ತಾರ. ಕಿಚನ್ದಾಗ ಬರೋದಾಗಲಿ ಅದು ಮಾಡೋದಾಗಲಿ, ನಮ್ಮ ಏನರ ಇಟ್ಟರು ಭೀ ಗ್ಯಾಸ್ ಮೇಲೆ ನೋಡೋದಾಗಲಿ ಮಾಡ್ಲತ್ತಾರ. ಯಾಕಂದ್ರೆ ಅಲ್ಲಿ ಇರ್ಲಕ್ಕಾಗಲಿ ಏನೋ ಸಪ್ರೇಟ್ ಇತ್ತು ಕಿಚನ್ನು, ಮಧ್ಯದಾಗ ಗೋಡೆ ಇತ್ತು, ಹಾಗಾಗಿ ಅವರು ಹೋಯ್ತಿರ್ಲಿಲ್ಲ ಕಿಚನ್ಗೆ ಅಷ್ಟೊಂದು. ಇನ್ನು ಇಲ್ಲಿ ಬಂದಿದ್ದು ಹಿಡ್ದು ಸ್ವಲ್ಪ ಹಾಲ್ನಾಗ ಕುಂತರಾದ್ರೆ ಭೀ ಕಾಣ್ತದಲ್ವ ಕಿಚನ್ನು, ಹಾಗಾಗಿ ಏನರ ಇಟ್ಟಾಳ ಏನರ ಇಲ್ಲ ಅಂತ ನೋಡ್ಲಕ್ಕ ಬರ್ತಾರೆ. ಇನ್ನು ಅಡ್ಗೆ ಎಲ್ಲ ಮಾಡಿ ಅಮ್ಮಗೆಲ್ಲ ಕಳಿಸ್ಕೊಟ್ಟು, ಇದು ಈವ್ನಿಂಗು 4ಕ್ಕೆ ಹಂಗೆ ಅಮ್ಮಗೆ ಕರ್ಕೊಂಬರ್ತೀನಲ್ವ ಅವಾಗಿನ ಬ್ಲಾಗು. ಯಾಕಂದ್ರೆ ಅಡ್ಗೆ ಮಾಡಿ ನಾನು ಅನ್ನ ಪಲ್ಯ ಮಾಡಿ ಅಮ್ಮ ಹೋಗಿದ ಮೇಲೆ ನಿದ್ದೆ ಹೊಂಟಿತ್ತು. ಹಾಗಾಗಿ ನಾನು ಯಾಕಂದ್ರೆ 5-6 ದಿನದ ಹಿಡಿದು ನನಗೂ ನಿದ್ದೆ ಬರೋಬ್ಬರ ಆಗಿರಲಿಲ್ಲ. ಯಾಕಂದ್ರೆ ಟೈಮಿಗೆ ಸ್ಟಿಚಿಂಗ್ ಮಾಡ್ತೀನ ಮಾಡಲ್ಲ ಅಂತಂದು. ಹಾಗಾಗಿ ಇನ್ನು ನಮ್ಮ ಅಮ್ಮಗೂ ಕಾಲಿಗೆ ಗಾಯ ಆಗ್ಯದ ಅಂತ ಹೇಳಿನಲ್ವ, ಇಲ್ಲಿ ನೋಡಿರಿ ಇವತ್ತು ಸ್ವಲ್ಪ ಬ್ಲೆಡ್ ಅದು ಹೊಂಟದ, ಡ್ರೆಸ್ಗಳಿಗೆ ಹತ್ತತ್ತವಂತ ನಮ್ಮ ಮನೆಯವರು ಅವರು ಟೇಪ್ ಅದು ತಂದಿರೋ ಅದು ಬ್ಯಾಂಡೇಜ್ ಅದು ತಂದಿರು, ಅದೆಲ್ಲ ಹಚ್ಚಿ ಇವತ್ತು ಕಳಿಸ್ಕೊಟ್ಟಾರ ಅಮ್ಮಗೂ.
ಬಂದಾರ. ಹಾಯ್ ಫ್ರೆಂಡ್ಸ್, ಇನ್ನು ಇವಾಗ ಒಂದು 4 ಗಂಟೆ ಆಗ್ಲತ್ತದ. ಅಮ್ಮು ಕರ್ಕೊಂಡು ಬಂದೀನಿ ಹೀಗೆ ಹೋಗಿ ಸ್ಕೂಲಿಂದ. ಆಕಿ ಬಂದು ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ಯಾಳ. ಭಾಳಷ್ಟು ದಿನನೇ ಆಯಿತು ಆಕಿಗೆ ಕರೆಕ್ಟ್ ಹೋಮ್ವರ್ಕ್ ತೊಗೊಂಡು. ಅಂದ್ರೆ ಬಂದಿದ ಮೇಲೆ ಸ್ಕೂಲಿಂದ ಬಂದಿದ ಮೇಲೆ ಆಕಿಗೆ ತೊಗೊಂಡು ಆ ಥರ ಫ್ರೆಶ್ ಅಪ್ ಮಾಡಿ ಆಕಿಗೆ ಕೂಡಿಸ್ಕೊಂಡು ಹೋಮ್ವರ್ಕ್ ಬರ್ಸಿ ನಾನು ಭಾಳಷ್ಟು ದಿನನೇ ಆಯಿತು. ಕೆಲಸ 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 ಕೆಲಸದಾಗಿತ್ತು. ಇವತ್ತು ಫ್ರೀ ಆಗೀನಿ. ಆ್ಯಕ್ಚುಲಿ ಇವತ್ತು ಮುಂಜಾನೆ ಹಿಡಿದು ಫ್ರೀನೇ ಇದ್ದ, ಹಾಗಾಗಿ ಕೆಲಸ ಎಲ್ಲ ಆಗೋದು ಒಂದು ಸ್ವಲ್ಪ ಮಕ್ಕೊಂಡು ಮತ್ತು ಎದ್ದ ಮೇಲೆ ಸ್ಯಾರಿ ಪ್ರೀಪೀಟಿಂಗ್ ಅಂದ್ರೆ ಸ್ಯಾರಿ ಫೋಲ್ಡಿಂಗ್ ಮಾಡಿ ಐರನ್ ಮಾಡೋದಿತ್ತು. ಇನ್ನು ಇಲ್ಲಿ ಮಾಡಿ ಇಟ್ಟೀನಿ. ಯಾವ ಥರ ಮಾಡಿನಂತ ಈಗ ತೆಗೆದು ತೋರ್ಸ್ಲಕ್ಕಂತೂ ಆಗಲ್ಲ. ಆ್ಯಕ್ಚುಲಿ ವೀಡಿಯೋ ಮಾಡ್ಬೇಕಂದ, ಬಟ್ ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ಮಾಡತ್ತೀನಲ್ವ, ಹಾಗಾಗಿ ನಂಗೆ ಬರ್ತದೋ ಬರಲ್ಲೋ ಅಂದ್ರೆ ನಾನೇನು ಮಾಡಿಲ್ಲ, ನಮ್ಮ ಮನೆಯವ್ರು ಮಾಡ್ಯಾರ. ಸುಮ್ಮನೆ ನಾನು ಹೆಲ್ಪ್ ಮಾಡೀನಿ ಅಷ್ಟೇ. ಅಂದ್ರೆ ನಾನೇ ಮಾಡಬೇಕು ಅಂತಂದು ತೊಗೊಂಡಿದ್ದ, ತೊಗೊಂಡು ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ನು ನಮ್ಮ ಮನೆಯವರೇ ಬಂದು ಮಾಡಿ ಹಾಕ್ಯಾರ, ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡಿ ಹಾಕ್ಯಾರ. ಅದ್ರ ಸಲುವಾಗಿ ಐರನ್ ಮಾಡಿ ಫೋಲ್ಡ್ ಇಟ್ಟೀನಿ. ಯಾಕಂದ್ರೆ ಅವತ್ತು ಫಂಕ್ಷನ್ ದಿನ ಡೈರೆಕ್ಟ್ ಉಟ್ಕೊಳಕ್ಕಷ್ಟೇ ಪ್ರಾಬ್ಲಮ್ ಆಗಬಾರ್ದು ಅಂತಂದು ಈ ಸರಿ ಮಾಡಿಟ್ಟಿದ್ದೇವೆ. ಜಾನು ಜಾನು, ನೀ ಯಾಕಿನ ಬುಕ್ ಮುಟ್ಬೇಡ, ದೂರ ಆಗು. ಇನ್ನು ಈ ಕಡೆ ಅವರಿಬ್ಬರಿಗೆ ಸ್ನ್ಯಾಕ್ಸ್ ಸಲುವಾಗಿ ನಾನು ಮ್ಯಾಗಿ ಮಾಡ್ಬೇಕಂತ ತಿಳ್ಕೊಂಡೀನಿ ಇವತ್ತು. ಅಂದ್ರೆ ಭಾಳಷ್ಟು ದಿನನೇ ಆಯಿತು ಮ್ಯಾಗಿ ಮಾಡಿ, ಅದ್ರ ಸಲುವಾಗಿ ನೀರು ಇಟ್ಟೀನಿ ಮ್ಯಾಗಿ ಮಾಡ್ಲಕ್ಕ. ಹೆಸರು ಭೀ ಬಂದದ, ಇದಕ್ಕೆ ಮ್ಯಾಗಿಗೆ ನೀರು ಹಾಕ್ತೀನಿ, ಮ್ಯಾಗಿ ಹಾಕ್ತೀನಿ. ನಾ ಫ್ರೆಂಡ್ಸ್ ಇಲ್ಲಿ ಮ್ಯಾಗಿ ಹಾಕಿನಿ, ಕುದೀತಾ ಇರ್ತಾವ ಇದು. ಇನ್ನು ಇದು ಕುದಿಯತನ ಮುಂದೆ ಹೋಮ್ವರ್ಕ್ ಅದು ಮಾಡಿಸ್ಕೊತ ನನಗೆ ಕೆಲಸ ಅದ. ಏನಪ್ಪ ಅಂದ್ರೆ ಹಾಗೆ ಈಗ ತೋರಿಸ್ತೀನಿ ಅಂದ್ರೆ ಎಷ್ಟು ದಿನ ಆಯ್ತಂದ್ರೆ ಇಲ್ಲಿಗೆ ಬಂದಿದ್ದು ಹಿಡ್ದು ಮಿನಿಮಮ್ ಒಂದು 2 ಮಂತ್ಸ್ ಆಯಿತು ನಾನು ಕರಿಬೇವು ಹಾಕಲ್ದೇ ಅಡುಗೆ ಮಾಡ್ಲತ್ತೀನಿ. ಹಾಗಾಗಿ ಇವತ್ತು ಅಮ್ಮಗೂ ಜರ ಜಲ್ದಿ ಕರ್ಲಿಕ್ಕೆ ಹೋಗಿದ್ದ. ಇನ್ನು ನಮ್ಮ ಮನೆ ಮೆಹಂದಿ ತರಬೇಕಿತ್ತು, ಹಾಗಾಗಿ ಮೆಹಂದಿ ತೊಗೊಂಡು ಅಲ್ಲಿ ಯಾರ್ದೋ ಮನೆ ಬಲ್ಲಿ ಕರಿಬೇವು ಇತ್ತು, ಹಾಗಾಗಿ ಕರಿಬೇವು ಭೀ ತೊಗೊಂಡು ಬಂದೀನಿ. ಇದು ಕರಿಬೇವು ತೊಗೊಂಡು ಬಂದು ತೊಳೆದಿಟ್ಟಿನಿ ಅಡ್ಗೆ ಹಾಕ್ಲಕ್ಕ. ಆ್ಯಕ್ಚುಲಿ ಎಷ್ಟೋ ದಿನ ಆಯಿತು ನಾನು ಅಡ್ಗೆಗೆ ಕರಿಬೇವೇ ಹಾಕಿದ್ದಿಲ್ಲ. ಹಾಗಾಗಿ ಇನ್ನು ಮೆಹಂದಿ ಎಷ್ಟು ತಂದಿನಂತ ತೋರಿಸ್ತೀನಿ ಬರ್ರಿ. ಫುಲ್ ಒಂದು ಸೂಡೆ ಕಟ್ಕೊಂಡು ಬಂದೀನಿ. ಮೆಹಂದಿ ಅಂದ್ರೆ ಕೋನಲ್ಲ, ಎಲ್ಲಿ ಮೆಹಂದಿ, ಇದು ಮೆಹಂದಿ ತೊಗೊಂಡು ಬಂದೀನಿ ನಾನು. ಆ್ಯಕ್ಚುಲಿ ಸ್ವಲ್ಪ ಏನಂತಾರೆ ಕಲರೆಲ್ಲ ಇದಾಗ್ಯದ, ಧೂಳಿ ಕುಂತಿ ಇದೆಲ್ಲ ಕಡ್ದು ಇದ್ರಲಿಂತ ಇದು ಎದ್ರ ಸಲಕ್ ತಂದಿನಂದ್ರೆ ಇದು ಎಲ್ಲ ಕಡ್ದು ನಾನು ಮಿಕ್ಸಿಗೆ ಹಾಕಿ ನಮ್ಮ ಮನೆಯವ್ರಿಗೆ ತಲೆಗೆ ಹಚ್ಬೇಕಂತಂದು. ಇನ್ನು ಇಷ್ಟು ಗನ ಯಾಕೆ ತಂದೀನಿ ಅಪ್ಪ ಅಂದ್ರೆ, ಇನ್ನು ನಮ್ಮ ಮನೆಯವ್ರ ಕೂದಲು ಜಾಸ್ತಿ ಆಗ್ಯಾವ ಅಂದ್ರೆ ಅವರು ಕೂದಲು ಬಿಟ್ಟಾರ ತಿರುಪತಿ ಮೇಲೆ, ತಿರುಪತಿಗೆ ಹೋಗ್ಬೇಕಂತಂದು. ಹಾಗಾಗಿ ಇನ್ನು ಇಷ್ಟು ಕೂದಲು ಅವ್ರಿಗೆ ಸ್ವಲ್ಪ ಸಾಕಾಗಲ್ಲ, ಹಾಗಾಗಿ ಒಂದೆರಡು ಮನೆ ಬಳಿ ಕಳ್ತನ ಮಾಡ್ಕೊಂಡು ಬಂದೀನಿ ಫೈನಲಿ. ಅಂದ್ರೆ ಸಡನ್ನಿಸಿ ಕೇಳ್ದೆ ಮೆಹಂದಿಗೆ ತಲೆಗೆ ಕಲರ್ ಹಾಕಲಿ ಹೆಂಗೆ, ಈಗ ಫಂಕ್ಷನ್ ಅದಲ್ವ, ಹಾಗಾಗಿ ಕಲರ್ ಹಾಕಲಿ ಹೆಂಗೆ ಬ್ಲ್ಯಾಕು ಅಂದ್ರೆ ಇಲ್ಲ ಬೇಡ ಮೆಹಂದಿ ಹಚ್ಚು ಅಂದರು. ಮೆಹಂದಿ ಆದ್ರೆ ಭೀ ನಾನೇ ಹೋಗಿ ತರಬೇಕು, ಅದ್ರ ಸಲಕ್ಕೆ ಇಷ್ಟು ಮೆಹಂದಿ ತಂದೀನಿ. ತಂದು ಇದು ಈಗ ಕುಂತಿ ಕಡಿತೀನಿ. ಅಮ್ಮಗೆ ಹೋಮ್ವರ್ಕ್ ಮಾಡಿಸ್ಕೊತಾ ಆಲ್ರೆಡಿ ಆಕಿ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡ್ಯಾಳ. ಆಕಿಂದ ಹೋಮ್ವರ್ಕ್ ಮಾಡಿಸ್ಕೊತಾ ಇಷ್ಟು ಕಡ್ದು ಈಗ ಫ್ರಿಜ್ನಾಗ ಇಡ್ತೀನಿ, ನಾಳೆಗೆ ಇಲ್ಲ ನಾಡ್ದು ಹಚ್ತೀನಿ. ಇದ್ರ ಕೂಡ ನಾನು ಆಲ್ರೆಡಿ ಏನಂತಾರೆ ಮೆಂತೆ ಭೀ ನೆನೆಕ್ಕಿನಿ. ಮೆಂತೆ ಹಾಕಿ ಮಿಕ್ಸಿಗೆ ಹಾಕೋದ್ಲಿಂತ ಚಂದ ಏನಂತಾರಪ್ಪ ಅಂದ್ರೆ ಜಿಗಿ ಬರ್ತದ, ತಲೆಗೆ ಅಂಟ್ಕೋತದ. ಹಾಗಾಗಿ ಇನ್ನು ಇಲ್ಲಿ ನೋಡ್ರಿ ಕಿಚನ್ದಾಗ ಮ್ಯಾಗಿ ಮಾಡ್ಲತ್ತೀನಲ್ವ, ಈಕಿಂದು ಕಿಚನ್ದಾಗೆ ಇರ್ತಾಳೆ ಮ್ಯಾಗಿ ಮಾಡ್ಲತ್ತರಂತೂ.
ಮಮ್ಮಿ ಮಮ್ಮಿ, ಕತ್ತಿಲೆ ಎಲ್ಲಿ ಕಟ್ಟು ಮಾತ?
ಯಾಕ ಕತ್ರಿ ತೊಗೊಂಡು ಏನು ಮಾಡ್ತಿ? ನಾ ಮಾಡಾಕಿ ಮನುಷ್ಯಳಲ್ಲ.
ಕಟ್ಟು ಮಾತ. ಹಾ.
ಹಾಂ, ನಾ ಮಾಡಾಕಿ ಮನುಷ್ಯಳಲ್ಲ.
ಹಾ. ಹಾ.
ಕುದಿಲಿ ಇನ್ನ ಈಗ ಹಾಕೋದಿಲ್ಲ, ಕುದಿಲಿ ಪೂರ್ತಿ ಚಂದ ಕುದ್ದಿ ಮೇಲೆ ಹಾಕ್ಲಾ ಬರ್ತದೆ.
ಸರಿ. ನೀರು ಹಾಕು, ನೀರು ಹಾಕು.
ಕುದಿಲಿ ಮ್ಯಾಗಿ ಇನ್ನ ಮೆತ್ತು ಕುದಿಲಿ. ಇನ್ನು ಈ ಕಡೆ ನಾನೀಗ ಅಮ್ಮಗೂ ಹೋಮ್ವರ್ಕ್ ಬರ್ಸ್ಕೊತಾ ಅದು ಕಡಿತೀನಿ, ಹಾಗೆ ಮ್ಯಾಗಿ ಆಯ್ತಾ ಇರ್ತದ.
ಇನ್ನು ಆ ಕಡೆ ಮ್ಯಾಗಿ ಮಾಡಿ ಸ್ವಲ್ಪ ಆರ್ಲಕ್ಕಿತ್ತೀನಿ, ಯಾಕಂದ್ರೆ ಸುಡೋದು ಮಕ್ಕಳಿಗೆ ತಿನ್ಲಾಕ ಬರಲ್ಲಲ್ವ, ಅದ್ರ ಸಲುವಾಗಿ. ಇನ್ನು ಅಮ್ಮಂದು ಇವತ್ತು ಏನೇನು ಹೋಮ್ವರ್ಕ್ ಅದ ಅಂತ ಡೈರಿ ಚೆಕ್ ಮಾಡ್ಲತ್ತೀನಿ. ಆ್ಯಕ್ಚುಲಿ ಮೆಸೇಜ್ ಭೀ ಬರ್ತಾವ, ಇನ್ನು ಇಷ್ಟು ದಿನ ಅಂದರೂ ಮೆಸೇಜ್ ನೋಡಿ ನೋಡಿ ಸಾಕಾಗಿ ಹೋಗಿ ಈಗ ಡೈರಿನೇ ಚೆಕ್ ಮಾಡ್ಲತ್ತೀನಿ ನಾನು. ಆಲ್ಮೋಸ್ಟ್ ಆಲ್ ಫಸ್ಟ್ ಹಿಡಿದು ಡೈರಿನೇ ಚೆಕ್ ಮಾಡ್ತಿದ್ದೆ. ಈ ಮಧ್ಯದಾಗ ಇಲ್ಲಿಗೆ ಬಂದಿದ್ದು ಹಿಡ್ದು ನನ್ಗೆ ಅದ್ರಾಗ ಭೀ ಸಂಕ್ರಾಂತಿ ಊರಿಗೆ ಹೋಯ್ತೀನಿ ಅಂತಂದಿದ್ದು ಹಿಡ್ದು ನಂಗೆ ಸ್ವಲ್ಪ ಕೆಲಸ ಇತ್ತು. ಯಾಕಂದ್ರೆ ಮಕ್ಕಳಿಗೆ ಇಬ್ರಿಗೆ ಭೀ ಡ್ರೆಸ್ ಹೊಲ್ದೀನಿ, ಹೊಲಿಯೋದಿತ್ತು ಅವ್ರಿಬ್ರಿಗೆ ಭೀ ಡ್ರೆಸ್ ಲಂಗ ಬ್ಲೌಸ್ ಹೊಲ್ದಿದ್ದ, ಮತ್ತು ಬೇರೆದವ್ರದ್ದು ಕೌಂದಿ ಹೊಲ್ಯಕ್ಕೆ ತೊಗೊಂಡಿದ್ದ. ಅಂದ್ರೆ ಹಾಗಾಗಿ ಅದು ಕೌಂದಿ ಹೊಲಿಯೋದಿತ್ತು. ಅಂದ್ರೆ ಕೌಂದಿ ಸಂಕ್ರಾಂತಿ ಹಬ್ಬ ಮಾಡಿ ಬಂದಿದ ಮೇಲೆ ಹೊಲ್ಕೊಟ್ಟೀನಿ. ಇನ್ನು ಮಕ್ಕಳಿಗಂದ್ರೆ ಊರಿಗೆ ಹೋಗೋಕ್ಕಿಂತ ಮುಂಚೆ ಸಂಕ್ರಾಂತಿ ಹಬ್ಬಕ್ಕೆ ಟೈಮಿಗೆ ಲಂಗ ಬ್ಲೌಸ್ ಹೊಲಿಯೋದಿತ್ತು, ಅದು ಹೊಲ್ದ. ಮತ್ತು ಬ್ಲೌಸ್ಗಳಿದ್ವು ಒಂದೆರಡು ಸಂಕ್ರಾಂತಿ ಕನ್ನ ಮುಂಚೆನೇ ಬ್ಲೌಸ್ಗಳು ಹೊಲ್ಕೊಂಡು ಊರಿಗೆ ಹೋಗಿ ಬಂದೆ. ಊರ್ಲಿಂದ ಬರೋದು ಭೀ ಅಲ್ಲಿ ಭೀ ಕೆಲಸ ಹೆವಿ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡೆ ಒಂದು 2 ಡೇಸು. ಅಲ್ಲಿಂದ ಮತ್ತು ಶಾಪಿಂಗು, ಅಮ್ಮ ಅಪ್ಪ ಬಂದಿರು, ಅವರು ಬಂದ ಮೇಲೆ ಶಾಪಿಂಗು ಮತ್ತು ಕೆಲಸ, ಇನ್ನು ಅಮ್ಮಗೂ ಡ್ಯಾನ್ಸ್ ಕ್ಲಾಸು, ಇನ್ನು ಬ್ಲೌಸ್ಗಳು ಹೊಲಿಯೋದು ಅದ್ರಾಗೆ ಇದ್ದ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಆಗೋಗಿತ್ತು. ಅದ್ರ ಸಲುವಾಗಿ ಈಗ ಇವತ್ತು ಫ್ರೀ ಆಗೀನಿ. ಒಂದು 4-5 ಡೇಸ್ ಹಿಡಿದು ಕಂಟಿನ್ಯೂ ಮಷಿನ್ ಮೇಲೆ ಇದ್ದ. ಹಾಗಾಗಿ ಇವತ್ತು ಸ್ವಲ್ಪ ಬ್ಯಾಕ್ ಪೇನ್ ಭೀ ಜಾಸ್ತಿ ಆಗಿತ್ತು. ಬಟ್ ಏನು ಮಾಡೋದು, ಏನು ಕಷ್ಟ ಬಂದರೂ ಭೀ ಏನು ಪೇನ್ ಆದರೂ ಭೀ ಕೆಲಸ ಮಾಡೋದು ಮಾಡೇಬೇಕಲ್ವ. ಹಾಗಾಗಿ ಇನ್ನು ನಮ್ಮ ಮನೆಯವರಿಗೂ ಇವತ್ತು ಮೆಹಂದಿ ಹಚ್ಬೇಕಂತ ಮೆಹಂದಿ ತೊಗೊಂಡು ಬಂದೀನಿ. ಒಂದು ಎರಡು ಮನೆ ಒಲೆ ಹೋಗಿ ಕಳ್ಳತನ ಮಾಡ್ಕೊಂಡು ಬಂದೀನಿ ಇವತ್ತು ಮೆಹಂದಿ.
ಎಲ್ಲರೂ ಏನೇನೋ ಏನೇನೋ ತೋತಾರಂತ. ಬಟ್ ನಾ ಹೋಗಿ ಮೆಹಂದಿ ಕಳ್ತನ ಮಾಡ್ತೀನಿ ಅಂದ್ರೆ ಕಳ್ತನ ಏನು, ಮನೆ ಮುಂದೆ ಗಿಡ ಇರ್ತಾವೆ, ಕಡ್ಕೊಂಡು ಬರೋದು ಅಷ್ಟೇ. ಅವ್ರಿಗೇನು ಕೇಳೋದಿಲ್ಲ, ಹೇಳೋದಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲೂ ನಾವು ಏಟ್ ಚಂದ ಕರಿಬೇವು ಆಗಲಿ, ನಮ್ಮ ಮೆಹಂದಿ ಆಗಲಿ, ಯಾವುದೇ ಗಿಡಗಳು ನಾವು ಏಟ್ ಚಂದ ಕಡಿದ್ರು ಓಟ್ ಚಂದ ಬೆಳಿತಾವೆ. ಆ್ಯಕ್ಚುಲಿ ಈಗ ನಾವು ಮನೆಗೆ ಇಲ್ಲಿ ಇದ್ದೀವಲ್ವ, ಈ ರೂಮ್ನ ಬಲ್ಲಿ ಇಲ್ಲಿ ಮೆಹಂದಿ ಗಿಡ ಭೀ ಅದ. ಬಟ್ ಈಗಿನ್ನ ಚಿಗುರ್ಲತ್ತದ, ಅದು ಸಣ್ಣದು ಎಲ್ಲಿದಾವ. ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೊಂದು ಸಾಕು ಭೀ ಆಗಲ್ಲ, ಯಾಕಂದ್ರೆ ಅವ್ರದ್ದು ಕೂದಲು ಸ್ವಲ್ಪ ಜಾಸ್ತಿ ಆಗ್ಯಾವ. ಇನ್ನು ಸ್ವಲ್ಪ ಕಲರ್ ಜಾಸ್ತಿ ಬರ್ಬೇಕಂದ್ರೆ ಈ ಗಿಡದ ಹೆಂಗೆ ಬರ್ತದೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾವಾಗ ಭೀ ಅವ್ರಿಗೆ ಹಚ್ಚಿದ್ದು ಪೈಲೆ ರೂಮ್ನಾಗ ಇದ್ದಾಗೆ ತಂದು ಹಚ್ತಿದ್ದಲ್ವ, ಅದು ಕಲರ್ ಮೆಹಂದಿ ಚಂದ ಬರ್ತಿತ್ತು. ಹಾಗಾಗಿ ಎರಡು ಗಿಡದ ತರ್ತಿದ್ದ ಯಾವಾಗ ಭೀ, ಆ ಎರಡು ಗಿಡದೇ ಹೋಗಿ ತೊಗೊಂಡು ಬಂದೀನಿ ಇವತ್ತು. ಒಂದು ತಲಿಂದು ಮತ್ತೊಂದು ತಲಿಂದು ಹೋಗಿ ತೊಗೊಂಡು ನಾ ಬರ್ಲತ್ರ ಹಾಗೆ ಕರಿಬೇವು ಅದು ಸಿಕ್ತು, ಹಾಗೆ ಕೇಳಿಲ್ಲ ಇಲ್ಲ, ಹಾಗೆ ತೊಗೊಂಡು ಬಂದೀನಿ. ನಾವೇನು ಕೇಳೋದಿಲ್ಲ, ಹೇಳೋದಿಲ್ಲ, ನಮಗೆ ಸಿಕ್ಕಿದೆ ಚಾನ್ಸ್ ಅಂಬೋದು ಹೀಗೆ ಅಲ್ಲ. ನಾ ಪೈಲೆ ಹಿಡಿದ್ರೆ ನೀವು ಏನರ ಅಂತಾರೆ ಕಳ್ತನ ಮಾಡ್ಕೊಂಬೋದು, ಅದು ಮಾಡ್ಕೊಂಬೋದು ಅಂತೀರೇನೋ ಖರೆ, ಏನಿಲ್ಲ. ನನಗೂ ಅದು ಸಿಕ್ತಲ್ಲ, ನಾ ಅವಾಗಿಂದ ಅವಾಗೆ ಹೋಗಿ ತೊಗೊಂಬೋದು, ತಿನ್ಬೋದು, ಏನೇ ಅಲ್ಲಿ ತೊಗೋಬೇಕು ಅಷ್ಟೇ ನಮ್ಮದು. ಯಾರಿಗೆ ಕೇಳೋದಿಲ್ಲ, ಹೇಳೋದಿಲ್ಲ. ಅವ್ರಿಗೇನೋ ಕೇಳೋರು ಅಂದ್ರೆ ಮತ್ತೇನರ ಹೇಳೋದು ಆ ಥರ ಮತ್ತು. ಹಾಗಾಗಿ ಇನ್ನು ನಮ್ಮ ಮನೆಯವ್ರು ಹೇಳಿದ ತಕ್ಷಣವೇ ಹೋಗಿ ತಂದ ಮೇಲೆ ತಂದೆ ಅಂತಂದರು. ಹ್ಞೂ ತಂದೀನಿ ಅಂದ್ರೆ ನಾ ಏನೇ ವಿಷಯ ಹೇಳಿ, ಇನ್ನು ಏನೇ ಮಾತು ನನ್ನ ಬಾಯ್ಲಿಂದ ಬರಲಿ, ಅದಕ್ಕೆ ಮಾಡತನ ಬಿಡಕಿನೇ ಅಲ್ಲ ನಾನು. ಹಾಗಾಗಿ ಈಗ ನಂಗೆ ನಿಮಗೆ ಬೇಕಾ, ಹ್ಞೂ ಹೋಗಿ ತರ್ತೀನಿ. ಅದು ನನಗೆ ಬೇಕಾ ಅನ್ನೋದು ಅನ್ಕೋತೀನಿ. ಅದು ಏನಂತಾರೆ, ಅದು ಎಂಥದೇ ಆಗಲ್ಯಾಕ ಏನೇ ಆಗಲ್ಯಾಕ ಒಟ್ಟು ಅದು ಬೇಕಂದಿದ್ದು ಬೇಕು, ಆ ಥರ ಮೈಂಡ್ ನಂದು. ಅದು ಹೆಂಗ್ಯಾಕೆ ಇರ್ಲ್ಯಾಕ, ಅದು ಕಳ್ತನಲಿಂತೆ ಆಗಲ್ಯಾಕ ಹೆಂಗ್ಯಾಕೆ ಇರ್ಲ್ಯಾಕ ಒಟ್ಟು ನಾ ತರ್ತೀನಿ ಅಷ್ಟೇ. ಇದು ಆದ್ರೆ ಭೀ ನಂಗೆ ಗೊತ್ತಿದ್ದವ್ರ ಬಲ್ಲಿಂದೆ, ಬಟ್ ಅವ್ರು ಇರಲಿಲ್ಲ. ಹಾಗಾಗಿ ಕಂಪಲ್ಸರಿ ಅಂದ್ರೆ ಪೂರ್ತಿ ಹಿಂಗೆ ಕಳ್ತನ ಅಂದ್ರೇನು ಬೇರೆ ಬೇರೆದಿಲ್ಲ, ಗಿಡದ ಗಿಡ ಅದಲ್ವ, ಹಾಗಾಗಿ ಹೇಳತ್ತೀನಿ ಅಷ್ಟೇ, ತಮಾಷೆಗೆ ಹೇಳತ್ತೀನಿ ಕಳ್ತನ ಅಂತ ಏನಿಲ್ಲ. ಹೋಗಿ ಕಡ್ಕೊಂಡು ಬಂದು ಇನ್ನು ಮನ್ಯಾಗ ಕುಂತು ನಾನು ಕಡಿಲತ್ತೀನಿ. ಆ್ಯಕ್ಚುಲಿ ನಾವು ಹಳೆ ರೂಮ್ನಾಗ ಇದ್ದಾಗ ನಮ್ಮ ಓನರು ನಾನು ಕುಂತು ಕಡ್ದು, ಇನ್ನು ನಮ್ಮ ಮನೆಯವ್ರಿಗಂತೆ ತರ್ತಿದ್ದ, ಕುಡ್ದು ಕಟ್ ಮಾಡಿ ಮತ್ತು ಅವ್ರಿಗೆ ಮಿಕ್ಸಿಗೆ ಹಾಕಿ ನಮ್ಮ ಮನೆಯವ್ರಿಗೆ ತಲೆಗೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಉಳ್ದುಕೊಂಡು ನಾವು ಇಬ್ಬರು ಮೆಹಂದಿ ಹಚ್ಕೊತಿದ್ದೇವೆ. ಇದು ಮೆಹಂದಿ ಕಡ್ಲೆತ್ತರಂತೂ ನಂಗೆ ಅವ್ರದ್ದೇ ನೆನ್ಪು ಹೊಂಟಿತ್ತು. ಆ್ಯಕ್ಚುಲಿ ಅವರು ಮೆಹಂದಿ ಕಡಿಯೋ ಟೈಮಿಗೆ ನಾನು ನೆನ್ಪು ಮಾಡ್ಕೊಂಡಿನೋ ಏನೋ, ಅವರೇ ಫೋನ್ ಹಚ್ಚಿರು, ಒಂದು ಅರ್ಧ ಗಂಟೆ ಹಂಗೆ ಮಾತಾಡಿರು. ಮಾತಾಡ್ಕೋತ ಇದ್ದ ನಾನು. ಯಾಕಂದ್ರೆ ಮನ್ಸು ಬರಲ್ಲ ಅಲ್ವ, ಆಲ್ಮೋಸ್ಟ್ ಅಲ್ಲೂ ಜಾಸ್ತಿ ದಿನನೇ ಇದ್ದೀವಿ. ಹಾಗಾಗಿ ಮೆಹಂದಿ ಕಡ್ಲೆತ್ತರಂತೂ ಕಂಪಲ್ಸರಿ ಅವರೇ ನೆನಪಾಗಿರು ನಂಗೆ. ಇಬ್ಬರು ಕುಂತು ಕಡಿತೀವಿ, ಇಬ್ಬರು ಕುಂತು ಹಚ್ಕೋತಿದ್ದೇವೆ ಕೈಗೆ, ಅದು ನನ್ನ ಮಕ್ಳಿಗೆ ಹಚ್ತಿರು. ಹಾಗಾಗಿ ಇನ್ನು ಈ ಕಡೆ ನಮ್ಮ ಜಾನು ಭೀ ನನಗೆ ಭೀ ಹೆಲ್ಪ್ ಮಾಡ್ತೀನಂತ ಬಂದು ಆಕಿ ಭೀ ಕಡಿಲತ್ತಳು. ಬಟ್ ದಂಟು ದಂಟು ಉದ್ದಕ್ಕೆ ಎಳೀಕ್ ಇರ್ತದಲ್ವ, ಹಾಗಾಗಿ ದೊಡ್ಡ ದೊಡ್ಡ ಎಲೆ ಇದ್ದವು.
ಒಂತಲಿಂದರ ಪೂರ್ತಿ ಗಿಡನೇ ಪೂರ್ತಿ ಚಟಾಸ್ ಬಂದೀನಿ ಅಂತ ತಿಳ್ಕೊರಿ. ಅಂದ್ರೆ ನಮ್ಮ ಭಾಷೆದಾಗ ಅಂದ್ರೆ ಬೋಳ್ಸ್ ಬಂದೀನಿ ಅಂತ ಅಂತಾರೆ. ಅಂದ್ರೆ ಪೂರ್ತಿ ಗಿಡನೇ ಕಡ್ಕೊಂಡು ಬಂದೀನಿ. ಆ ಥರ ದೊಡ್ಡ ದೊಡ್ಡ ಎಲೆ ಇದ್ದವು. ಆ ಗಿಡದ ಮೆಹಂದಿ ಇಷ್ಟು ಕಲರ್ ಬರ್ತಾವೆ. ಈಗ ಎರಡು ಮೆಹಂದಿ ಎರಡು ಗಿಡದ ತಂದೀನಿ ನಾನು ಇಬ್ಬರು ಮನೆ ಬಲ್ಲಿಂದು. ಎರಡು ಕಲರು ಇಷ್ಟು ಚಂದ ಬರ್ತಾವಂದ್ರಿ ನಾ ಕೇಳಕ್ಕೆ ಹೋಗ್ಬಾರ್ದು, ಅಷ್ಟು ಚಂದ ಬರ್ತಾವೆ ಅದು. ಹಾಗಾಗಿ ನಾನು ಅಲ್ಲೇ ಹೋಗಿ ತೊಗೊಂಡು ಬಂದೀನಿ. ಇಲ್ಲಿ ಭೀ ಇನ್ನು ನನಗೂ ಇಲ್ಲೆಲ್ಲ ನಾವು ಹೊರಗೆ ಹೋಗಿಲ್ಲ ಏನಿಲ್ಲ, ಕೆಲಸದಾಗ ಬ್ಯುಸಿಯಾಗಿ ಅಷ್ಟೊಂದು ಗೊತ್ತಿಲ್ಲ. ಒಂದೇ ಕಾಲೋನಿ, ಬಟ್ ಬೇರೆ ಕಡೆ ಹೋಗಿಲ್ಲ ಏನಿಲ್ಲ. ಹಾಗಾಗಿ ನಾನು ಇಲ್ಲಿ ಅಲ್ಲಿಂದೇ ಹೋಗಿ ತೊಗೊಂಡು ಬಂದೀನಿ. ಇನ್ನು ಕಡ್ದು ನಾಳೆಗೆ ಮಿಕ್ಸಿಗೆ ಹಾಕಿ ಎಲ್ಲ ಹಚ್ತೀನಿ. ನಮ್ಮ ಅಮ್ಮ ಭೀ ಆ ಕಡೆ ಹೋಮ್ವರ್ಕ್ ಮಾಡ್ಲತ್ತಾಳ, ಸಾರಿ ಹೋಮ್ವರ್ಕ್ ಮಾಡ್ಲತ್ತಾಳ. ಇನ್ನು ಆಕಿಗೆ ಬರೀ ಬರೀ ಅನ್ಕೋತ, ಯಾಕಂದ್ರೆ ಆಕಿಗೆ ಭೀ ಸ್ವಲ್ಪ ಕಾಲದು ಬ್ಯಾನಿ ಆಗ್ಯದಲ್ವ, ಹಾಗಾಗಿ ಜಾಸ್ತಿ ಪ್ರೆಷರ್ ಕೊಡಬಾರ್ದು ಅನ್ಕೋತೀವಿ. ಬಟ್ ಸ್ಕೂಲ್ನಾಗಿಂದ ಹೋಮ್ವರ್ಕು ಒಂದು ಡೈಲಿ 3 ಅರ ಕೊಡ್ತಾವೆ, ಅವರ ಕಂಪ್ಲೀಟ್ ಮಾಡ್ಕೊ ಅಂತ ಹೇಳ್ತೀನಿ. ಹಾಗೆ ಆಕಿಗೆ ಡ್ಯಾನ್ಸ್ ಕ್ಲಾಸ್ಗೆ ಅದು ಬಿಟ್ಟು ಬರೋದದ, ಅದು ಎಲ್ಲ ಬಿಟ್ಟು ಬರಬೇಕು ಅಂದ್ರೆ ಕ್ಲಾಸ್ ಮಿಸ್ ಆಗ್ಬಾರ್ದಲ್ವ. ನಾ ಓನ್ಲಿ ಇರೋದೇ 2 ಕ್ಲಾಸ್, ವೀಕ್ಲಿ 2 ಕ್ಲಾಸು, ಅವರ ಮಿಸ್ ಆಗ್ಬಾರ್ದು ಅಂತಂದು ಕೊಟ್ಟು ಹೋಗ್ಲತ್ತಾಳ. ಹಾಗೆ ಪರವಾಗಿಲ್ಲ, ಆಕಿಗೆ ಏನು ಪೇನ್ ಆದರೂ ಭೀ ಕಂಪಲ್ಸರಿ ಆಕಿಂದ ಆಕಿ ಏನು ಕೆಲಸ ಮಾಡ್ಕೋಬೇಕು ಅದು ಮಾಡ್ಕೋತಾಳೆ. ಯಾವ್ದು ಭೀ ಪೆಂಡಿಂಗ್ ಬಿದ್ದರೂ ಹೋಮ್ವರ್ಕ್ ಆದರೂ ಭೀ ಆಕಿ ಪೆಂಡಿಂಗ್ ಇಡಲ್ಲಳು. ಇಟ್ಟಳು ಅಂದ್ರೆ ನಂಗೆ ಮೇಡಮ್ ಬೈತಾರೆ, ನೀ ಬೈತಿ ಅಂತ ಈ ಥರ ಅಂದ್ಕೊಂಡು ಆಕಿಂದ ಆಕಿ ಫಿನಿಶ್ ಮಾಡ್ಕೋತಾಳೆ. ಹಾಗರ್ಸಿ ಆಕಿ ನಾ ಏನರ ಬ್ಯಾಡ ಬಿಡು ಇವತ್ತು ಮಾಡಬೇಡ ಅಂದರೂ ಭೀ ಕೇಳಲ್ಲ. ಯಾಕಂದ್ರೆ ನಾನು ಮೇಡಮಿಗೆ ಹೇಳ್ತೀನಿ ಅಂದರೂ ಭೀ ಕೇಳಲ್ಲ. ಇಲ್ಲ ನಾನು ಕಂಪ್ಲೀಟ್ ನಾನೇ ಮಾಡ್ತೀನಿ, ಮತ್ತೊಂದು ದಿನ ಹೆವಿ ಆಯ್ತದಂತ ಆಕಿಂದ ಆಕಿನೇ ಮಾಡ್ಕೋತಾಳೆ ಹೋಮ್ವರ್ಕು. ಇನ್ನು ಇಷ್ಟು ದಿನ ಸ್ವಲ್ಪ ದಿನ ಬಿಟ್ಟಿದ್ದೆ ನಾನು ಆಕಿಗೆ ಹೋಮ್ವರ್ಕ್ ಅಂದ್ರೆ ನೀನೇ ಮಾಡ್ಕೊ ಅಂತಂದು. ಈಗಾರ ಕೆಲಸ ಕಮ್ಮಿ ಆಗಿದ್ಮೇಲೆ ಮಾಡಬೇಕು. ಇನ್ನು ಇವತ್ತಿನ ಬ್ಲಾಗ್ ಹೆಂಗೆ ಇಷ್ಟ ಆಗ್ಯದಂತ ಕಮೆಂಟ್ ಮಾಡಿರಿ. ಓಕೆನಾ ಫ್ರೆಂಡ್ಸ್, ಬಾಯ್.